Hi friends, welcome to my YouTube channel. ನಾವಿವತ್ತು ನಮ್ಮ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಯಾಕೆ ಅಂದ್ಕೋತಾ ಇದ್ದೀರಾ? ಇವತ್ತು ನಮ್ಮ ಹೊಲದಲ್ಲಿ ರಾಗಿ ನಾಟಿ ಇತ್ತು ಅಂತೇಳಿ ನಾವು ಕೂಡ ಹೋಗ್ತಾ ಇದ್ದೀವಿ. ಅದರಲ್ಲಿ ನನ್ನ ತಂಗಿ ಈ ಸರಿ ಏನೋ ರಾಗಿ ನಾಟಿ ಅವಳೇ ಮಾಡ್ತೀನಿ ಅಂತ ಮುಂದೆನೇ ಹೋಗ್ತಾ ಇದ್ದಾಳೆ. ಇನ್ನು ನಾವು ತೋಟಕ್ಕೆ ಹೋಗೋಷ್ಟರಲ್ಲಿ ನಮ್ಮಪ್ಪ ಕೂಡ ಪೈರನ್ನ ಕಿತ್ತಿಡ್ತಾಯಿದ್ರು. ಇನ್ನು ಪೈರು ಕಿತ್ತಾದಮೇಲೆ ಈ ಕಡೆ ಎಲ್ಲ ಅವ್ರು ಕ್ಲೀನ್ ಮಾಡಿಕೊಟ್ಟಿದ್ರು. ಅವ್ರು ನೀರು ಬಿಟ್ಕೊಂಡು ನಾಟಿ ಮಾಡ್ತೀನಿ ಅಂತ ಹೇಳಿದ್ರು. ಈ ಸರಿ ನಾನೇ ಮೇವನ್ನ ಚೆಲ್ಲೋಣ ಅಂತೇಳಿ ಮೇವನ್ನ ಹಾಕ್ತಾಯಿದ್ದೆ. ಅಂದರೆ ಯೂರಿಯಾ ಮತ್ತು ಇದಕ್ಕೇನೋ ಇನ್ನೂ ಒಂದು ಫರ್ಟಿಲೈಸರ್ನ ಮಿಕ್ಸ್ ಮಾಡ್ಕೊಂಡಿದ್ದಾರೆ. So for the first time ನಾನು ಈ ರೀತಿ ಹಾಕ್ತಾ ಇರೋದು. ಯಾವತ್ತೂ ನಾವು ತೋಟದ ಹತ್ರ ಬಂದಿದ್ದೇ ಇಲ್ಲ. ಸೊ ನನಗೂ ಸ್ವಲ್ಪ ಇಷ್ಟ ಆಯಿತು ಅಂತೇಳಿ ಆ ರೀತಿ ಮಾಡ್ತಾಯಿದ್ದೆ. ಇನ್ನು ನಾವು ರಾಗಿ ನಾಟಿಗೆ ನೀರನ್ನ ಬಿಟ್ಕೊಂಡು ರಾಗಿ ನಾಟಿ ಮಾಡಿಸ್ತಾಯಿದ್ದೋ. ಇದು ಗದ್ದೆ ಅಲ್ಲ, ಹೊಲ ಆಗಿರೋದ್ರಿಂದ ನೀರನ್ನ ಬಿಟ್ಕೊಂಡು ರಾಗಿ ನಾಟಿನ ಮಾಡಿಸ್ತಾಯಿದ್ದೋ. ಸ್ವಲ್ಪ ಬೇಸಿಗೆ ಇರೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ತೊಗೋತಾ ಇತ್ತು. ಇನ್ನು ನನ್ನ ತಮ್ಮ ಕೂಡ ಕಿತ್ತಿಟ್ಟಿರೋವಂಥ ಪೈರನ್ನು ಕೂಡ ತೊಗೊಬಂದು ಅವ್ರಿಗೆ ಕೊಡ್ತಾ ಇದ್ದ. ಇಷ್ಟು ವರ್ಷ ಆದರೂ ನಮ್ಮಪ್ಪ ನಮ್ಮಮ್ಮ ಯಾವತ್ತೂ ನಮ್ಮನ್ನ ತೋಟದ ಹತ್ರ ಕರ್ಕೊಂಡು ಕೆಲಸ ಮಾಡಿರಲಿಲ್ಲ. ಸೊ ನಾವೇ ಇವತ್ತು ಇಷ್ಟಪಟ್ಟು ಇವ್ರಿಗೇನಾದರೂ ಎಲ್ಪ್ನ ಮಾಡಬೇಕು ಅಂತೇಳಿ ನಾನು, ನನ್ನ ತಂಗಿ, ತಮ್ಮ ಎಲ್ಲರೂ ಬಂದು, ಸೊ ನಾವು ಹೋಗಿದ್ರಿಂದ ಅವ್ರಿಗೂ ಸ್ವಲ್ಪ ಎಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ಅವ್ನು ತಂದು ಕೊಡ್ತಿದ್ದಂಥ ಪೈರುಗಳನ್ನ ನಾನು ಸ್ವಲ್ಪ ಸ್ವಲ್ಪ ಅವ್ರಿಗೆ ಹಾಕೊಡ್ತಾಯಿದ್ದೆ. ನನ್ನ ತಂಗಿ ಕೂಡ ರೇಗಿಸ್ತಾಯಿದ್ಲು, ಪೈರನ್ನ ಬಿಸಾಕೋದಲ್ಲ ಇಡಬೇಕು ಅಂತೇಳಿ. ನನಗೆ ಗೊತ್ತಿಲ್ಲ, ಅವ್ರು ಹಿಂಗೆ ಹಾಕ್ಬಿಟ್ಟು ಹೋಗು ಅಂತ ಹೇಳಿದ್ರು. ನಾನು ಅದಕ್ಕೆ ಅವ್ರಿಗೆ ಆ ರೀತಿ ಹಾಕೊಡ್ತಾಯಿದ್ದೆ. ಇನ್ನು ನಾವ್ಯಾವತ್ತೂ ಕೆಲಸ ಮಾಡಿರಲಿಲ್ವಲ್ಲ, ಅದಕ್ಕೆ ನಮಗೂ ಸ್ವಲ್ಪ ಖುಷಿ ಅಂತಾಯಿತು ಮಾಡೋಕ್ಕೆ. ಹಂಗಾಗಿ ನಮಗಂತೂ ಇದನ್ನೆಲ್ಲ ನೋಡಿ ತುಂಬ ಖುಷಿನೂ ಆಯಿತು. ನನಗೂ ಕೂಡ ನಾಟಿ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಆದರೆ ನನಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ನನ್ನ ತಂಗಿ ಹೇಳಿದ್ಲು, ಅವ್ರು ಹೇಳ್ಕೊಡ್ತಾರೆ ಯಾವ ರೀತಿ ಮಾಡೋದು ಅಂತ, ಆ ರೀತಿ ನೀನು ಮಾಡಕ್ಕ ಅಂತ ಹೇಳಿದ್ಲು. ಸೊ ನಾನು ಕೇಳಿದೆ ಅವ್ರನ್ನ. ಅವ್ರು ಹೇಳಿದ್ರು ಎರಡೆರಡು ಪೈರನ್ನೇ ತೊಗೊಂಡು ಈ ಥರ ಸಿಕ್ಸಪ್ಪ ಅದು ಬರುತ್ತೆ ಅಂತೇಳಿ. ನಾನು ನನಗೆ ಬಂದಿರೋ ಮಟ್ಟಿಗೆ ಈ ರೀತಿ ನಾಟಿನ ಮಾಡ್ತಾಯಿದ್ದೀನಿ. ಅದೇ ಅವ್ರು ನೋಡ್ಬಿಟ್ಟು ಹೇಳಿದ್ರು, ಪರವಾಗಿಲ್ಲ ಚೆನ್ನಾಗೇ ಮಾಡ್ತಾಯಿದ್ಯಾ ಅಂತೇಳಿ. ನನಗೆ ಗೊತ್ತಿಲ್ಲ ಇದು ಯಾವ ರೀತಿ ಬೆಳೆಯುತ್ತೆ, ಬರುತ್ತೋ ಇಲ್ವೋ ಅಂತ, ನಾನು ನೀಟಾಗಿ ಸಿಕ್ಸ್ತಾ ಇದ್ದೀನಾ ಇಲ್ವಾ ಅಂತೇಳಿ. ಆದರೂ ಈ ರೀತಿ ಪೈರನ್ನ ನಾನು ನಾಟಿ ಮಾಡಿದ್ದೀನಿ. ಸೊ ಆದರೂ ತುಂಬ ಹೊತ್ತು ನಿಂತ್ಕೊಂಡು ಈ ರೀತಿ ಪೈರು ನಾಟಿ ಮಾಡೋದು ಸ್ವಲ್ಪ ಕಷ್ಟನೇ. ಆದರೆ ಅವರು ಅಭ್ಯಾಸ ಆಗಿರೋದ್ರಿಂದ ಅವ್ರು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಸ್ಲೋ, ಅವರೆಲ್ಲ ಮುಂದೆ ಮುಂದೆ ಬೇಗ ಮಾಡ್ಕೊಂಡು ಹೋಗ್ತಾಯಿದ್ರು. ನಾನು ನಿಧಾನಕ್ಕೆ ಮಾಡ್ಕೊಂಡು ಈ ರೀತಿ ಹೋದೆ. ಇನ್ನು ನಾಟಿ ಎಲ್ಲ ಮಾಡಿದ್ದಾದಮೇಲೆ ಕೈ ಕಾಲೆಲ್ಲ ತೊಳ್ಕೊಂಡು ಮನೆ ಕಡೆ ಹೋಗೋಣ ಅಂತೇಳಿ ನಾನು ಬಂದು ಕೈ ಕಾಲನ್ನೆಲ್ಲ ತೊಳ್ಕೊತಾ ಇದ್ದೆ. ಇನ್ನು ನಾವು ಮನೆಗೆ ಹೋಗೋ ಅಷ್ಟ್ರಲ್ಲಿ ಹೋಗೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಮಕ್ಕಳು ಕೂಡ ಬಂದು, ನಮ್ಮ ಮಮ್ಮಿ ಮಕ್ಕಳನ್ನೂ ಕರ್ಕೊಬಂದರು. ಇನ್ನು ಮಕ್ಳಿಗಂತೂ ನೀರಂತ ಅಂದರೆ ಹೇಳೋ ಹಾಗೇ ಇಲ್ಲ. ಅವ್ರಿಗಂತೂ ನೀರಲ್ಲಿ ಆಟ ಆಡಬೇಕು ಅಂತ ಖುಷಿ ಇದ್ದಿದ್ದರಿಂದ ಮೋಟ್ರ್ ಆನ್ ಆಗಿತ್ತು. ಕರೆಂಟ್ ಏನು ಅವ್ರ ಅದೃಷ್ಟಕ್ಕೆ ಹೋಗಿರಲಿಲ್ಲ. ಆ್ಯಕ್ಚುಲಿ ಹನ್ನೆರಡು ಗಂಟೆಗೆಲ್ಲ ಕರೆಂಟ್ ಹೋಗ್ತಾಯಿತ್ತು. ಅವ್ರು ಬಂದಿದ್ದರು ಅಂತ ಏನೋ ಹನ್ನೆರಡುವರೆವರೆಗೂ ಕರೆಂಟ್ ಇತ್ತು.
ಇನ್ನು ಕೇಳಬೇಕಾ, ಮಕ್ಳಿಗೆ ರಜೆ ಇರೋದ್ರಿಂದ, ಸಮ್ಮರ್ ಆಗಿರೋದ್ರಿಂದ ಅಂತೂ ಊರಿಗೆ ಬಂದಿರೋದ್ರಿಂದ ಅವ್ರದ್ದೇ ಆಟ ಆಗ್ಬಿಟ್ಟಿದೆ. ಇನ್ನು ನೀರಲ್ಲಿ ಕರ್ಕೊಬಂದಂತೂ ಚೆನ್ನಾಗಿ ಆಟ ಆಡಿದ್ರು. ಅಮ್ಮ ತಲೆ ನೆನೆಸ್ಕೊಳ್ಳ ಬೇಡವಾ ಅಂತ ಕೇಳಿ ಚೆನ್ನಾಗಿ ಕೂಡ ಆಡಿದ್ರು.
ಮಳೆಯಿಡಿಯೇ ಮಳೆಬಿಲ್ಲೆ ಗೆಳೆಯ ಬರುತ್ತಾರೆ ಊರಿಗೆ. ಹೊಂಬಿಸಿಲೆ ಹೊಂಬಿಸಿಲೆ ರಂಗೋಲಿ ನೀನು.
ಇನ್ನು ನಮ್ಮ ಕನ್ಸಿಗೆ ನೀರು ನೋಡಿ ಏನಾಯಿತು ಅಂತ ಗೊತ್ತಿಲ್ಲ, ಮಳೆ ಬಿಲ್ಲೆ ಮಳೆ ಬಿಲ್ಲೆ ಸಾಂಗ್ನ ಆಡ್ತಾಯಿದ್ಲು. ಮಳೆ ಬಿಲ್ಲೆ ಸಾಂಗಲ್ಲಿ ಮಳೆ ಮೇಲಿಂದ ಬಂದರೆ ಇವಾಗ ಅವಳಿಗೆ ಪೈಪಲ್ಲಿ ನೀರು ಬರ್ತಾ ಇದೆಯಲ್ಲ, ಅದಕ್ಕೆ ಖುಷಿಯಾಗಿ ಅವಳು ಮಳೆ ಬಿಲ್ಲೆ ಸಾಂಗ್ನ ಕೂಡ ಆಡಿದ್ಲು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಈ ಸರಿ ರಜದಲ್ಲಿ ಅಂತ ಅಂದರು. ತೋಟದ ಹತ್ರ ಬರೋದು, ಬೆಳಗ್ಗೆ ಟೈಮ್ ಎಳ್ನೀರು ಕುಡಿಯೋದು, ನೀರಲ್ಲಿ ಆಟ ಆಡೋದಂತೂ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದಾರೆ. ಈ ಖುಷಿನಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ. ನಮಗೂ ಕೂಡ ಈ ರಜೆ ಇರೋದ್ರಿಂದ ಫುಲ್ಲು ಖುಷಿಯಾಗಿ ತೋಟದ ಹತ್ರ ಮನೆ ಹತ್ರ ಎಲ್ಲ ಓಡಾಡ್ಕೊಂಡು ಆರಾಮಾಗಿದ್ದೀವಿ. ನಾವು ಎಷ್ಟೇ ಸಿಟೀಲಿದ್ರೂ ಕೂಡ ಹಳ್ಳೀಲಿರುವಂಥ ಖುಷಿ ನೆಮ್ಮದಿ ಕೂಡ ಎಲ್ಲೂ ಸಿಗಲ್ಲ. ಇನ್ನು ನಾವು ಎಲ್ಲ ಮಾಡಿದಾದ್ಮೇಲೆ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವು. ಇನ್ನು ಸಂಜೆ ಮಳೆ ಕೂಡ ಲೈಟಾಗಿ ಬರ್ತಾಯಿತ್ತು. ಇನ್ನು ನಮ್ಮಮ್ಮ ಕೂಡ ಮಳೆ ಬರ್ತಾಯಿದೆ ಅಂತೇಳಿ ರೊಟ್ಟಿನ ಮಾಡಿದರು. ಇನ್ನು ರೊಟ್ಟಿ ಚಟ್ನಿ ತುಪ್ಪ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮಲ್ಕೊಂಡು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.